ಫಾಲ್ಸ್ನಲ್ಲಿ ಸ್ನಾನ ಮಾಡಿ ಸಖತ್ ಎಂಜಾಯ್ ಮಾಡಿದ್ದಾರೆ ಶಾಸಕ ಅಮರೇಗೌಡ ಬಯ್ಯಾಪುರ ಅವರು. ಇವರು ಸದ್ಯಕ್ಕೆ ಕೊಪ್ಪಳದ ಕಬ್ಬರಗಿ ಜಲಪಾತಕ್ಕೆ ಭೇಟಿಯನ್ನು ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲೇ ಜಳಕ ಮಾಡಿಕೊಂಡು ಇವರು ಎಂಜಾಯ್ ಮಾಡಿರುವಂಥದ್ದು. ಕೊಪ್ಪಳ ಜಿಲ್ಲೆಯ ಏಕೈಕ ಜಲಪಾತ ಕಬ್ಬರಗಿ ಜಲಪಾತ ಇದು. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀವಿ. ಕೊಪ್ಪಳದ ಕುಷ್ಟಗಿ ತಾಲೂಕಿನಲ್ಲಿರುವಂತಹ ಕಬ್ಬರಗಿ ಜಲಪಾತಕ್ಕೆ ಅಮರೇಗೌಡ ಬಯ್ಯಾಪುರ ಭೇಟಿಯನ್ನು ಕೊಟ್ಟಿದ್ದಾರೆ. ಹಲವಾರು ದಿನಗಳಿಂದ ಈ ಭಾಗದಲ್ಲಿ ಮಳೆ ಸಾಕಷ್ಟು ಸುರಿತಾ ಇತ್ತು. ಹೀಗಾಗಿ ಜಲಪಾತ ಕೂಡ ಹರಿತಾ ಇದೆ ತುಂಬಿ. ಹೀಗಾಗಿ ಮಳೆಯ ಕಾರಣಕ್ಕೆ ಈ ಕಬ್ಬರಗಿ ಫಾಲ್ಸ್ ತುಂಬಿರುವಂಥದ್ದು. ಅಲ್ಲೇ ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ನಾನ ಮಾಡಿ ಶಾಸಕರು ಸಂಭ್ರಮಿಸಿದ್ದಾರೆ. ಇನ್ನು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಶಾಸಕರಾದಿಯಾಗಿ ಅವರ ಜೊತೆ ಇರುವಂತಹ ಅನೇಕರು ಕೂಡ ಫಾಲ್ಸ್ನಲ್ಲಿ ಸಖತ್ತಾಗಿ ಎಂಜಾಯ್ ಮಾಡಿದ್ದಾರೆ. ಅಂದರೆ ಬಿಡುವಿನ ಸಮಯದಲ್ಲಿ ಪಾಪ ಅವ್ರಿಗೂ ಕೂಡ ರಿಲ್ಯಾಕ್ಸೇಷನ್ ಬೇಕಾಗಿರುತ್ತೆ. ಜನರನ್ನ ಸಂಪರ್ಕ ಮಾಡೋದಾಗಿರ್ಬೋದು, ಕ್ಷೇತ್ರದ ಸಮಸ್ಯೆಗಳನ್ನು ಕೇಳೋದಾಗಿರ್ಬೋದು, ತಮ್ಮ ವೈಯಕ್ತಿಕ ಕೆಲಸಗಳು ಎಲ್ಲವೂ ಕೂಡ ಇರುತ್ತೆ. ಆದರೆ ಅದನ್ನು ಬಿಟ್ಟು ಶಾಸಕರು ಈಗ ಫಾಲ್ಸ್ಗೆ ತೆರಳಿ ಅಲ್ಲಿ ಸ್ನಾನ ಮಾಡಿಕೊಂಡು ಅವರ ಗೆಳೆಯರು ಅನಿಸುತ್ತೆ, ಅವರ ಜೊತೆಗಿರೋರು ಅನಿಸುತ್ತೆ, ಅವರೆಲ್ಲರ ಜೊತೆನೂ ಕೂಡ ಸಖತ್ತಾಗಿ ಎಂಜಾಯ್ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.